ಅಯ್ಯೋ ಹೋಗ್ಬಿಟ್ಟಲ್ಲವ.
ಗಾಯ್ಸ್, ಯಾರಾದ್ರೂ ಗಾಡಿ ಇದ್ರೆ ಸ್ವಲ್ಪ ಹೆಲ್ಪ್ ಮಾಡ್ರಿ, ಒಂದೇ ಗಾಡಿ. ನಮಸ್ಕಾರ ಕೋಡಳ್ಳಿಯ ಮಹಾಜನತೆಗೆ. ಇವಾಗ ನಾವು ಎಲ್ಲೋ ಹೋಯ್ತಾ ಇದೀವಿ, ಎಲ್ಲಿಗೆ ಹೋಯ್ತಾ ಇದೀವಿ ಅಂತ ಗೊತ್ತಾಯ್ತಾ ಇಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಬಟ್ ನಮ್ಮ ಮನೆ ಇರೋದು ಅಲ್ಲಿ, ನನ್ನ ಮಕ್ಕಳು ಅವ್ರ ಗಾಡಿ ಎತ್ಕೊಬಂದು ನಿಲ್ಸಿರೋದು ಅಲ್ಲಿ. ಫೋನು ಚಾರ್ಜರ್ ಹಾಕ್ಬಿಟ್ಟಿದ್ದೆ. ಇವಾಗ ನನ್ನ ಮಕ್ಳು ಎಲ್ಲಿ ಎತ್ಕೊಂಡೋಗಿ ನಿಲ್ಸೋರು ನೋಡ್ರಿ ಗಾಡಿನ. ಬರೀ ಛತ್ರಿ ಕೆಲಸನೇ. ಗಾಡಿಲೇ ಬರ್ರೋ ಕರ್ಕೊ ಬರ್ರಿ ಅಂತ ಹೇಳಿದ್ರೆ ಅಲ್ಲಿ ಬಿಟ್ಬಿಟ್ಟು ಅಲ್ಲಿಗೆ ನಡ್ಸ್ಬಿಟ್ಟು ತಿರ್ಗಾ ಇಲ್ಲಿಗೆ ಎತ್ಕೊಂಡೋಗಿ ನಡ್ಸ್ತಾವ್ರ ನನ್ನ. ನನಗೆ ಫಸ್ಟೇ ಕಾಲು ನೋವುಯ್ತಾ ಬೇರೆ. ಯಾವ ಸಾವ್ಸ ಆಯ್ತವ್ರು ನೋಡ್ರಿ, ಮೂರು ಜನ. ಇವ್ರು ಮೂರು ಜನ ಸೇರ್ಕೊಬಿಟ್ರೆ ಮನೆನೇ ಮುಳುಗೋಯ್ತವೆ.
ತುಂಬ thanks, ತುಂಬ thank you so much.
Guys ನೋಡ್ಕೊಳ್ರಿ ಹಂಗೆ ಯಾವ ಸಾವ್ಸ ಆಯ್ತಾರ ನೋಡ್ಕೊಳ್ರಿ. ನಿಲ್ಸ್ರಾ ಇರೋ ಏ ಜೋಡು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅಲ್ಲೋಡ ಲವ್ ಸ್ಟೋರಿ ಹೆಂಗ್ ಮಾಡ್ತಾವ ನಾಯಿಗಳು.
ಗಾಯ್ಸ್, ಯಾರಾದ್ರೂ ಗಾಡಿ ಇದ್ರೆ ಸ್ವಲ್ಪ ಹೆಲ್ಪ್ ಮಾಡ್ರಿ. ಒಂದೇ ಗಾಡಿಲಿ ಮೂರ್ ಜನ ಹೋಯ್ತಾ ಇದೀವಿ. ಗೈಸ್, ಒಂದೇ ಗಾಡಿಲಿ ನಾಲ್ಕು ಜನ ಹೋಯ್ತಾ ಇದೀವಿ. ಆ ಪೊಲೀಸ್ ಅವ್ರಿಗೆ ಸಿಕ್ಕಿದ್ರೆ ಹೇಳ್ಬಿಡಿ ಗೈಸ್. ಜೀವನ ಎಲ್ಲಿಗೆ ಹೋಯ್ತಾ ಇರೋದು ಇವಾಗ? ಜೀವನ ಎಲ್ಲಿಗೆ ಹೋಯ್ತಾ ಇರೋದು ಇವಾಗ?
ಗೊತ್ತಿರ ಜಾಗ ಅದೇ.
ಗೈಸ್, ಅವ್ರು ಫುಲ್ಲು ಶಾಕ್ ಆಗ್ಬಿಟ್ರು ನೋಡ್ಬಿಟ್ಟು, ಇಲ್ಲ ಇವ್ರು ತಿರ್ಕೆ ನನ್ ಮಕ್ಳು ಅಂತ. ಗೈಸ್, ಯಾರ ನೋಡ್ಕೊಂಡು ಯಾಕೆ?
ನಿಮ್ಮಿಂದಾನೇ ದೇಶ ಹಾಳಾಗ್ತಿರೋದು. ಹೋಗ್ರೋ ಪೊರ್ಕಿ ನನ್ ಮಕ್ಕಳ್ರ.
ಸಿಂಹ ನೋಡಲ್ಲಿ, ಸಿಂಹ ನೋಡಿ.
ಇವಾಗ ಎಳ್ನೀರು ಕೀಳಕ್ ಹೋಯ್ತೀವಿ ಬನ್ರಿ ಹೋಗುವ.
ನಡೀರಿ, ಅಲ್ಲಿ ಜಾಸ್ತಿ ಇರ್ತದೆ, ಅಲ್ಲಿ ಜಾಸ್ತಿ ಇರ್ತದೆ.
ಜೀವನ ಮುಂದೆ ಬರೋ, ಮುಂದಕ್ಕೆ ಕಡೆ ಇರ್ತವೆ ಗಾಯ್ಸ್. ಇವಾಗ ಮೀನ್ ತೋರ್ಸ್ತೀನಿ ಬನ್ರಿ, ನೀವ್ ಯಾವತ್ತೂ ನೋಡೇ ಇರಲ್ರಿ ಮೀನ.
ಕೂತ್ಗಳಲ್ಲಿ.
ಗಾಯ್ಸ್ ಗಾಯ್ಸ್ ದೊಡ್ಡ ಮೀನು.
ಬಲೆ ಹಾಕೊಂಡ್ರು.
ಬಲೆ ಬಲೆ ಹಾಕೋ ಬಲೆ ಹಾಕೋ ಬಲೆ ಹಾಕೋ ಬಲೆ ಹಾಕೋ.
ಬಲೇಕ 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 ಚಂದ್ರಿಕರ ಓ
ಮೀನ್ ಬಿಡೋರು ಬಂದಾರೆ, ಮೀನ್ ಬಿಡೋರು ಮೀನ್ ಬಿಡೋರು ಮುಂದಾರ, ಮೀನ್ ಬಿಡೋರು.
ಮೂನ್ ಮೂನ್ ಬಿಡೋರು ಬಂದಾರಂತೆ.
ಸುಮ್ಮನೆ ಹಂಗ ಹಂಗೆಲ್ಲ ಮಾತಾಡ್ಬೇಡ.
ಏಯ್ ಬತ್ತದ್ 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 ಎಳಿಯೋ.
ಇವು ಬಲೆ ಬಿಟ್ಟವ್ರು ಕಣ, ಬಲೆ ಬಿಟ್ಟವ್ರೆ, ಬಲೆ ಬಿಟ್ಟವ್ರು ಕಣ ಬಲೆ.
ಅಲ್ಲದೇ ಬಲೆ ಬಲೆ ಬಿಟ್ಬಿಟ್ಟಾರ ಕಣಲ್ಲಿ, ಬಲೆ ಬಿಟ್ಟವ್ರ ಕಣ ಎಳಿಯೋ. ಎತ್ತೋ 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 ಗೈಸ್, ಯಾರೋ ಬಲೆ ಬಿಟ್ಬಿಡೋಟೋಗ್ರೆ, ಸಿಕ್ಕತ್ತೋ ಸಿಗಲ್ತ ನೋಡು.
ಏ ನಿಧಾನ ನಿಧಾನ.
ಎಳೀರೋ ಎಳೀರೋ ಎಳೀರೋ. ಏ ಪಕ್ಕ ಬಲೆ ಬಿಟ್ಟವ್ರ ಕಣ.
ಏ ಇರೋ, ಇದೈತ
ಇರೋ ಇರೋ ಕಿತ್ತೋಯ್ತದ, ಇರೋ ನಿಧಾನ ಕೇಳಿಯೋ.
ತುಗ್ಲಾಕೊಂಡು ಹೋಗ್ ಕಣ, ತುಗ್ಲಾಕೊಂಡು ಹೋಗ್ ಪಕ್ಕ. ಅದೇ ಕಣ ಸೀರಿಯಸ್ ಲೋ ಕಿತ್ ಕಿತ್ತಾಕ್ತೈತೆ ಲೋ.
ನೀವು
ನಮ್ಮ ಹತ್ರ
ಅಲ್ಲಿ ಗಂಟ ಬಿಟ್ಟವ್ರೆ.
ರಾಜೀವ ಫುಲ್ ಹಾಕ್ಬಿಟ್ಟವ್ರೆ ಜೀವನ.
ಏ ಮೀನವೇ ಕಣ, ಇರೋ ಮೀನವೇ. ಎಲ್ಲೋ ಎಲ್ಲೋ ಬುಡ ಕಟ್ಟು ಮಾಡುತ್ತಾವ ಎಲ್ಲೋ ಇವನು ಕೊಯ್ಜಿ.
ಹೇಳ್ದಿನ
ಎಳಿ ಎಳಿ ಅರ್ಜುನ್.
ಓಯ್ ಮೀನದೇ ಕಣ, ಮೀನದೇ ಕಣ, ಎಲ್ಲೋ ಎಲ್ಲೋ.
ಬಂದು ನೋಡ್ರ ಹಂದಿ.
ದಪ್ಪ ಮೀನ್ ಬತ್ತದ ಗೈಸ್, ದಪ್ಪ ಮೀನು
ದಪ್ಪಿನ ಹಾಕಿದೆ ಅನಕೊಂಡ
ಗೈಸ್. ಅನಕೊಂಡ ಬಂದ್ಬಿಟ್ಟಿತ್ತು ಇವಾಗ, ಜಸ್ಟ್ ಮಿಸ್ಸು.
ಅಯ್ಯೋ ನೋಡ, ಅಯ್ಯೋ ನೋಡ, ತಗ್ಲಾಕೋತೈತ
ಮೀನ್ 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 ತಗ್ಲಾಕೊಂಡ್ಬಿಟ್ಟದ ಮೀನು. ದಪ್ಪ ಮೀನು ಹಿಡಿ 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 ಗೈಸ್, ದಪ್ಪ ಮೀನ್ ತಗ್ಲಾಕೊಂಡ್ಬಿಟ್ಟಿತ್ತು.
ಮೀನ್ ಹಿಡ್ಕೋತೈತಿ ಇವಾಗ. ಸರಿ ಸುಮ್ಮನೆ ಹೊಡಿತಲ್ಲ ಬಿಡ್ಬೇಡ ಮಚ್ಚ.
ಗಾಣ ಎಸಿದು ಹಿಂಗೆ.
ಬರ ಬರ ಇವಾಗ ಎಳ್ನೀರು ಗೈಸ್, ಎಳ್ನೀರ್ ಕೀಳಕ್ ಹೋಗೋ ಬರ್ರಿ ಇವಾಗ. ಗೈಸ್ ನೋಡ್ರಿ, ಚಾರು ಗಾಡಿ ಓಡಿಸ್ತಾ ಇದೆ ಇವಾಗ. ಗೈಸ್ ನೋಡ್ರಿ, ಇಷ್ಟ್ ಕತೆ ಏಜಾದಂಗ ಆಗದೆ ನನ್ಗೆ ಓಡ್ಸಕ್ ಬರಲ್ತು ನೋಡ್ರಿ. ಪಾಪು ಯಾವ ರೇಂಜ್ ಓಡ್ಸ್ಕೊಂಡ್ ಹೋಯ್ತದೆ ಗಾಡಿನ.
ಮೀಟರ್ ಬೇಕು, ಮೀಟರ್ ಮೀಟರ್.
ಏನಾ ಗೈಸ್, ಬರೀ ಛತ್ರಿಗಳೇ ನಮ್ಮ ಹತ್ರ ಇರೋರೆಲ್ಲ, ಛತ್ರಿ ಛತ್ರಿ ಛತ್ರಿ. ರಾಜ್ಕುಮಾರ್ ಬಂದ್ರು ಗೈಸ್, ರಾಜ್ಕುಮಾರ್.
ಯಾರೇ ಕೂಗಾಡಲಿ.
ಕುಕುಮಾರ್ ಅಲ್ಲ ಕಣ, ರಾಜ್ಕುಮಾರ್.
ರಾಜ್ಕುಮಾರ್.
ಗೈಸ್ ರಾಜ್ಕುಮಾರ್ ಬಂದಾರ, ರಾಜ್ಕುಮಾರ್ ಹೆವಿ ರಾಜ್ಕುಮಾರ್ ಇವರು.
ಅದ್ನ
ಗೈಸ್ ಅವ್ನ್ ಏನ್ ಮಾಡ್ತಾ ಇದ್ದ ಅಂತ ಕಮೆಂಟ್.
ಮಚಾ ಬಿದ್ದಾವ
ಲೋಬೆ
ಇಲ್ಲ
ಉಕೋಣ ಉಕೋಣ ಉಕೋಣ, ಬಿದ್ದಾವ ಬಿದ್ದಾವ ಬಿದ್ದಾವೆ ಗೈಸ್. ಎಲ್ಚಣ್ಣು ಎಲ್ಚಣ್ಣು ಎಲ್ಚಣ್ಣು
ಒಂದೇ ಒಂದು ಕೂಡ ಒಂದು ತಗೊಂಡ್ ಮಾತ್ರ ಕೊಡ್ಬೇಡಿ.
ಜೋಡು ಕೊಡಲ್ ಮಾಮ.
ಹ್ಮ್ ತೋರ್ಸು. ಹ್ಮ್
ಏಯ್ ಒಂದೇ ಒಂದ್ ಕೊಡಲಿ
ತೋರ್ಸು ಮಮ್ಮನೆ,
ನಂಗೆ ಎರಡು ಮೂರು ತಿಂಗಳು ಗೊತ್ತಾನೆ ಜಸ್ಟು.
ಮಮ್ಮ ತೋರ್ಸು.
ಗೈಸ್. ಇಲ್ಲಿ ಸಿಕ್ತು ನೋಡ್ರಿ, ಅವ್ರು ಕೊಡ್ತಿದ್ರೇನು ನೋಡ್ರಿ ಹೆಂಗಿದತ್ತು.
ಇದು ಯಾವ್ದು ಕಾಯಿ?
ಕೊಡಲೆ.
ಹಿಂಗೆ ಉಣ್ಕೊಂಡು ಚೆನ್ನಾಗಿ ದಪ್ಪಾಗು. ಆ
ಗೈಸ್ ನೋಡ್ರಿ, ಈ ಬರೀ ಛತ್ರಿ ಕೆಲಸ ನಮ್ಮ ಹತ್ರ, ಬರೀ ಛತ್ರಿಗಳೇ, ಒಂದು ಕೊಡೆ ಇಲ್ಲ, ಬರೀ ಛತ್ರಿನೇ. ಅಲ್ಲಿ ನೋಡ್ರಿ ಯಾವ ರೇಂಜ್ ಆಯ್ತವ್ರ ಅವರು. ಗೈಸ್ ಇದ್ರ ಇದು ಏನಂದ್ರೆ, ಇದು ಎಲ್ಲಿ ಉತ್ಪತ್ತಿ ಆದುದು ಅಂದ್ರೆ ರಾಮ ಕಾಡು ಹೋದಾಗ ಇದು ಶಬರಿ ತಂದು ಕೊಟ್ಟದಂತೆ ನೋಡ್ರಿ. ರಾಮಾಯಣದಲ್ಲಿ ಕೇಳಿದ ಕತೆ ನಾನು, ನೀವು ಕೇಳಿದ್ದೀರಾ ಅನ್ಕೋತೀನಿ. ಗೈಸ್ ಟೇಸ್ಟ್ ಮಾತ್ರ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಈ ಥರ ಎಲ್ಲ ಎಂಜಾಯ್ ಮಾಡ್ಬೇಕು ಗೈಸ್ ನೀವು.
ಆಯ್ತು, ಆಮೇಲೆ
ನೋಡ್ರಿ ಎಷ್ಟುದ್ದಾದೆ ಎಳ್ನೀರು ಅಲ್ಲದೆ ತುದೀಲಿ. ನಾನೇ ಅಲ್ಲ, ನನ್ಗೆ ಬರಲ್ಲ ಕಣ ಹತ್ತು ಕ್ಲವ್. ಕುಡಿಕ್ ಬರ್ತದೆ, ಹತ್ತಕ್ಕೆ ಬರಲ್ತು. ನಾನು
ಅಲ್ಲೊಂದು ಸುಂದರ ತೋಟವಿದೆ.
ಗೈಸ್ ಎಲ್ಲರೂ ಸ್ಪೈಡರ್ ಮ್ಯಾನು, ಆಮೇಲೆ ಐರನ್ ಮ್ಯಾನು, ಹಲ್ಕ್ ಮ್ಯಾನ್ ಎಲ್ಲ ನೋಡಿರ್ತೀರಿ. ಮುಳ್ ಮ್ಯಾನ್ ಯಾವತ್ತೂ ನೋಡಿರಲ್ರಿ, ನೋಡ್ಕೊಳ್ರಿ ಮುಳ್ ಮ್ಯಾನು. ಗೈಸ್ ಮೋಸ್ಟ್ಲಿ ಕರೋನಾ ಹಿಂಗೆ ಇದ್ದುದು ಗೈಸ್, ಕರೋನಾ
ಕರೋನಾ ಅಲ್ಲ, ಕೊರೋನಾ, ಕೊರೋನಾ, ಕರೋನಾ ಅಂತೆ,
ಕರ ಅಂತೆ,
ಕರಾವಳಿ ಪ್ರದೇಶ,
ಮಲೆನಾಡು
ಗೈಸ್,
ಮಲೆ ಮಲೆನಾಡು
ಮಲೆನಾಡು, ಮೈಸೂರು, ಮೈಸೂರು ಪಾಕು.
ಗೈಸ್ ಇದೆಲ್ಲ ಕಿತ್ತಾಕ್ಬೇಕು ಇವಾಗ. ಹೆವಿ ಸೈಕ್ ಅನ್ಕೊಳ್ರಿ.
What the fuck ಅಡೆ ಗಾಯ್ಸ್, ಸತ್ತವನೆ ಅವನು, ಅಲ್ಲೆಲ್ಲ ಗಿಂಚ್ತವನೆ ಅವ್ನು. ಹತ್ತು ಫೋರ್ಸ್ ನೋಟ ಅಲ್ಲೆಲ್ಲ ಗಿಂಚ್ಕೊಂಡು.
ಬರೀ ಈ ಕಡೆ ಬರೀ, ಈ ಕಡೆ ಬರೀ. ಫುಲ್ಲು ಗಾಬರಿ ಗಾಬರಿ ಫುಲ್ಲು.
ಆತು ಬಿಡ ತುದಿಗೂ ಕೊನೆಗೆ
ಪರವಾಗಿಲ್ಲ, ಗಂಡ್ಸಾಗವನೆ.
ಅವ್ನ್ ತಲೆ ಸುತ್ತ ಸ್ವಲ್ಪ
ತಲೆ ಸುತ್ತಾತನೆ ಕೆಳಗಡೆ ಇಟ್ಕೊಂಡ್ಬಿಡ.
ಏನ್ ಅದ್ನೇ ಹಿಡ್ಕೊತಾವ್ನೆ?
ಲೂಲು ಏನು? Oh my god, oh my god, oh my god, oh my god. ಏ ಪಾ ನಕನ್ಲೇ.
ನಕ್ಲೆ.
ಓಹಾ
ಅಣ್ಣ ನನ್ ಕೈಲಿ ಆಯ್ತಾ ಇಲ್ಲ ಅಂತ ಹೇಳು.
ಲೋ, ಅಲ್ಲೇ ಮಣಿಕೆ ಉಡ್ಸ ಸಂಘ ಒಂದಷ್ಟದು ಕತ್ತಾಕ್ಬಿಟ್ಟು ಮಣಿಕೆ ಉಡು ಅಲ್ಲೇನೆ.
ಲೋ ಮನಿ ಕೊಡ ಸೂಳೆ ಮಗನೇ. ಅಯ್ಯೋ ನನ್ ಮೊಮ್ಮಗ ಬದುಕಿದ ಮೊನ್ ಮೊನ್ನೆ. ಅಯ್ಯೋ ಹೋಗ್ಬಿಡಲ್ಲ.
ಹಾ
ನಾವು ಹೊಸ ವರ್ಷದಿಂದ ಬೇರೆ ಕೆಟ್ಟ ಮಾತಾಡಲ್ಲ ಅಂತ ಬೇರೆ ನಾನು ಜೀವನ ಎಲ್ಲ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀವಿ. ನಾನು ಜೀವನ ಅರ್ಜುನ್ ಅರ್ಜುನ ಎಲ್ಲ ಮರ್ತ್ಬಿಟ್ಟಿದೀವಿ.
ಹಂಗಂದ್ರೇನೆ ಮರ್ತೋಗಿದೀವಿ.
ಕೆಟ್ಟ ಮಾತು ಒಂದು ಆಡಲ್ಲ.
ಏನೋ ಹಂಗಂದ್ರೆ ಅರ್ಜುನ
ಸೂಳೆ ಮಗ ಒಂದೇ ಹೇಳಿರ್ಕಿದಾಗ್ಲಿವಲ್ಲ ಇನ್ನ.
ಏನು ಹಿಂಗ್ ಬೈತ ಇದು? ಕೆಟ್ಟ ಮಾತು ಕೆಟ್ಟ ಮಾತು ಮಾತಾಡಲ್ಲ ಅನ್ಬಿಡು. ಏನ ಸುಳ್ಳು
ಬರೀ ಇಂಥದೆಯಾ.
ಏನು ತಲೆ ಸುತ್ತ ಲೋ ಕುಡ್ಲೇಸಿ ಕಾಯಿ ಕಾಲಿ ನುಚ್ಚು.
ಲೋನ್ ಹತ್ತಿಸ್ಬೇಡ್ದಾಯ್ತು ಕಣ ಸಿಂಗ ಸೇರೋಣ.
ಗಸ್ ಜೊತೆ ಕೆಲಸ ಮಾಡ್ತಾವನೆ ಕುಡ್ಲಿಲ್ದೆ ಹೋದಕ್ಕೆ. ಸಾಧಿಸ್ಬಿಟ್ಟ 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 ಅವ್ರೇ.
ಹ್ಮ್
ಹ್ಮ್ ಹೆಂಗೆ ಜೀವನ?
ಎಮ್ಮಿ ಒಂದ್ ಸ್ವಲ್ಪ ಇಸ.
ಕಿಸಾಕ್ಬಿಟ್ಟಿದ್ದಾರೆ.
ಹ್ಮ್ ಇಲಿ ಉಚ್ಚೋದ್ಬಿಟ್ಟ ಮೇಲಿಂದ.
<laughs> ಏಯ್
ಇರೋ ಇರೋ ಇರೋ
ಉಯ್
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದ ಬಂದ್ಬಿಡ್ತು ಕಣ್ರ.
ನ್ಯಾಚುರಲ್ ಕಣ ಇದು.
ಕೊನೆ ಬಂದ್ಬಿಡ್ತು.
ಗೈಸ್, ಇದ್ರಲ್ಲಿ ಇದೇ ಇಲ್ಲ, ಏನ್ ಹೇಳು ಗಂಜಿ, ಆದ್ರೂನು ತಿಂತಾವನೆ. ಹೆಂಗಿದೆ ಅದು ಟೇಸ್ಟು?
ಸ್ಟೇ ಶ್ರೇಷ್ಠ ಶ್ರೇಷ್ಠ ಅಲ್ಲ ಕಣ, ಟೇಸ್ಟು ಇದು.
ಟೇಸ್ಟು ಟೇಸ್ಟು ಹ್ಮ್ ಹೆಂಗಿದೆ ಅದು?
ಅದು ಕಾಯಿಲ್ದೇವ್ರಲ್ಲ ಇದು, ಇದು ಗೋರಿ ಗೋರಿದು.
ಹ್ಮ್ ಗೋರು ಚೆನ್ನಾಗಿರ್ತದೆ.
ಹ್ಮ್ ಹ್ಮ್ ನ್ಯಾಚುರಲ್ ಅದು, ನ್ಯಾಚುರಲ್.
ಕೊಡಲಿ ಒಂದು ಟೇಸ್ಟ್ ಮಾಡು. ಒಲೆ ಅರ್ಜುನ ಒಂದ. ಗೈಸ್, ಇರಿ ಟೇಸ್ಟ್ ಮಾಡುವ ನಾವು.
ಬಟ್ಟೆ ಎಲ್ಲ ಕರೆ ಆಗೋಯ್ತು.
ಗೈಸ್, ಸೀರಿಯಸ್ ಆಗಿ ಹೇಳ್ತೀನಿ, ಹೆವಿ ಈಸ ಬರೀ ಛತ್ರಿ ನನ್ನ ಮಕ್ಳು ನೋಡಿ ತಿಂದ್ಬಿಟ್ಟು ನನ್ನ ತಿನ್ಲಿ ಅನ್ಬಿಟ್ಟು ಯಾವ ರೇಂಜ್ ನಾಟಕ ಹೊಡಿತಾ ಇದಾರೆ.
ಮಚ್ಚ ಇದ್ ಮಾಡ, ಮಚ್ಚ ಇದ್ ಮಾಡ.
ಗೈಸ್, ಹೆವಿ ಕಹಿ ಅದು.
ಉಯ್ಯಪ್ಪ
ಬನ್ರಿ ಇವಾಗ ಹೋಗೋಣ ಬೇರೆ ಕಡೆ.
ಮಚ್ಚ ಬಟ್ಟೆ ಎಲ್ಲ ಕರೆ ಆಗೋಯ್ತು ಪಕ್ಕ.
ನೋಡ್ರಿ, ಯಾರೋ ಬೆಂಕಿ ಹಾಕ್ಬಿಟ್ಟವ್ರೆ ಕಾಡ್ಗೆ, ಕಾಡ್ನ ನಾಶ ಮಾಡೋಕೆ ನೋಡಿ ಕೆಡ್ಸ್ತಾವ್ರೆ.
ನಿಧಾನ ಕೆಲಸ ಎಲ್ಲ ಹೊಡೆದಿದ್ಯಾ? ಇರೋ ಇರೋ ಜೀವನ ಅಲ್ಲ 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 ನೋಡಿ ಬೆಂಕಿ ಕೆಟ್ಟೈತೆ ನೋಡಿ ಅಲ್ಲ.
ನೋಡಿ ಹೊಡಿಯೋ, ಅಲ್ಲರ್ಸು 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 ಅಲ್ಲರ್ಸು, ಬೆಂಕಿ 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 ಬೆಂಕಿ. ಏ ಅಲ್ಲಿ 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 ಉರಿತದ ನೋಡು, ಅಲ್ಲಿ ಶಂಕ್ರಿ ಅಲ್ಲಿ ಮುಕ್ಕಣ, ಅಲ್ಲಿ ಪಕ್ಕ ಪಕ್ಕ ಕಣ.
ಎಲ್ಲಿ ಆಯ್ತು ಬೆಂಕಿ? ಎಲ್ಲೋ ಇಲ್ಲೇನೋ? ಇಡೀ ನಿನ್ ಜೀವನ್ಗ ಕಾಲ್ತಾವ್ ಕಾಲ್ತಾವ್.
ಏ ಅಲ್ಲಿ ಅಲ್ಲ ಕಣ, ಅಲ್ಲಿ.
ಓ ಇಲ್ಲಿ ಇಲ್ಲಿ. ಓ ಇಲ್ಲ.
ಉಯ್ ಎಲ್ಲ ತದ ಹೊಡೆ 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 ಹೊಡೆ. Oh my god, oh my god, ಹೊಡೆಯೋ ಹೊಡೆಯೋ.
ಇರೋ ಇರೋ.
ಏ ಹೊಡೆಯೋ ಬೇಗ್ರಾ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಲೋ ಇಲ್ಲದೆ ನೋಡ್ರ ಬೆಂಕಿ ಹೊಡಿರೋ. ಗೈಸ್, ಇವ್ರು ಬೆಂಕಿ ಹಾರಿಸ್ತಾ ಇದಾರೋ ಇಲ್ಲ ನಾಟಕ ಹೊಡಿತಾ ಇದಾರೋ ಗೊತ್ತಿಲ್ಲ.
ನೋಡಿಲಿ.
ಮೋಸ್ಟ್ಲಿ ಇವರೇ ತುಸ್ಬಿಟ್ಟು ಈ ನಾಟಕ ಹೊಡಿತಾ ಇರ್ಬೇಕೇನೋಪ್ಪ.
ಏ ಇಲ್ಲ, ನಾವಲ್ಲ, ಬಿಸಿಲಿಗೆ
ಬಿಸಿಲಿಗೆ ಹತ್ಕೊಂಡು ಕಣಲ್ಲಿ ಸೂರ್ಯನ ಕಿರಣ ಇಲ್ಲೇ ಬೀಳ್ತದಲ್ಲ ನೋಡ, ಸೂರ್ಯ ಕರೆಕ್ಟ್ ಇಲ್ಲೇ ಬೀಳ್ತದದು.
ನೆರಳು ಇಲ್ಲೇ ಬೀಳ್ತದೆ ಇಲ್ಲಿ.
ಗೈಸ್ ಕರೆಕ್ಟು, ಸೂರ್ಯ ಯಾವ ರೇಂಜ್ ಹೊಡಿತಾನೆ ಅಂದ್ರೆ ಪಟ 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 ಅಂತ ಹೊಡಿತಾವನೆ.
ಅಲ್ಲ ಮಿಸ್ಟರ್ ಸೂರ್ಯ ಹೇಳೋ ಕರಿಯ.
ಗೈಸ್, ಎಲ್ಲ ಎತ್ಕೊಂಡು ಎಲ್ಲ ಎತ್ಕೊಂಡು ಅಲ್ಲಿ ಬೆಂಕಿ ಹಾರಿಸ್ತಾ ಇರ್ಬೇಕಾದ್ರೆ ಜ್ಞಾನ ಬತ್ತು. ಇವರು ಒಬ್ರು ಸೈಂಟಿಸ್ಟ್ ಇದ್ರಲ್ಲ ನಮ್ಮ ಶಂಕರು, ಶಂಕರ್ ಅವರು ಸೈಂಟಿಸ್ಟ್ ಆಗ್ಬಿಟ್ಟು ಇದನ್ನ ಮರ್ತ್ಬಿಟ್ಟು ಹೋಯ್ತವ್ರೆ ದಪ್ಪ ದಪ್ಪ ಎಳ್ನೀರುಗಳ್ನ. ನೋಡ್ರಿ, ಕುಡಿಗಂಟ ಕುಡ್ದ್ಬಿಟ್ಟು ಯಾವ ರೇಂಜ್ಗೆ ಮರ್ತ್ಬಿಟ್ಟು ಹೋಯ್ತಿದಾರು. ಅದಕ್ಕೆ ಹೊಟ್ಟೆ ತುಂಬಾದ್ಮೇಲೆ ಅವ್ರಿಬ್ರಿಗೂ ಮೈ ಭಾರ. ಎತ್ಕೊಳ್ಳೋದು ಅದನ್ನು
ಇಲ್ಲ ಕಣ ನಂದು.
ಗೈಸ್, ಸರಿ ಎತ್ಕೋಬೇಕು ಅದನ್ನ. ಅಲ್ಲಿಗೆ ಹೋಗಿ ಸಿಗ್ತೀವಿ, ಎಲ್ಲಿಗೆ ಅಂತ ಗೊತ್ತಿಲ್ಲ, ಮುಂದಕ್ಕೆ ಹೋಗಿ ಸಿಗ್ತೀವಿ ಒಟ್ನಲ್ಲಿ.
ಓಕೆ ಚೆನ್ನಾಗಪ್ಪ.
ಅಯ್ಯ ಆಡ್ಕೊಳೋದ ಹೆಂಗ್ ದೇವ್ರನ್ನ?
ಗೈಸ್, ದೇವ್ರನ್ನ ಆಡ್ಕೋತಾವ್ರ ನೋಡ್ರಿ.
ಇಲ್ಲ ಗೈಸ್, ಅವ್ನ ಅದೇ
ಏಯ್ ದೇವ್ರು ನಿನ್ ಕಣ್ಣೆಲ್ಲ ಹೋಗ್ಸ್ತದೆ ಅರ್ಜುನ, ಎಲ್ಲ ಕಣ್ಣು ಹೆಂಗವ.
ಲಪ್ಪ ಲಪ್ಪ ದೇವ್ರನ್ನ ಆಡ್ಕೊಂಡ್ಯಾ?
ಲವ್ ಲವ್ ಅರ್ಜುನ, ಲವ್ ಶಂಕ್ರೇ.
ಲವ್ವಾ ದೇವ್ರನ್ನ ಹಾ ತೆಂಗಿನಕಾಯಿನ ಅಯ್ಯಪ್ಪ ಅಂತ ಇದೆಯಲ್ಲ ನೀನು.
ದೇವ್ರಲ್ವಾ ಅದು?
ದೇವ್ರೆ.
ನಡೆ ಮಗನೇ.
ಗಾಯ್ಸ್, ಇವನ್ ಕಾವಲ್ ಸೌದೋಯ್ತದ ನೋಡ್ಕೊಳ್ರಿ ಹಂಗೆ ಹೋಯ್ತಾ ಹೋಯ್ತಾ. ಅದು ಯಾರೆಂಡೈ ಪುಡುಕು. ಗಾಯ್ಸ್ ಬ್ಯಾಲೆನ್ಸ್ ನೋಡ್ರಿ ಗಾಯ್ಸ್, ಇದು ನಂಬರ್ ಒನ್ ಬ್ಯಾಲೆನ್ಸ್ ಅಂದ್ರೆ. ಗಾಯ್ಸ್ ಇವಾಗ ಸೀನು ಶಿಫ್ಟ್ ಆಗಿದೆ, ಹೊಟ್ಟೆ ಬೇರೆ ಹಸಿತಾಯ್ತು, ಜೋಬಲ್ ಬೇರೆ ಕಾಸಿರ್ಲಿಲ್ಲ, ಅದಕ್ಕೆ ಇವಾಗ ದೇವಸ್ಥಾನಕ್ಕೆ ಹೋಯ್ತಾ ಇದೀವಿ ಊಟ ಮಾಡ್ಕೊ ಬರೋಕೆ. ಏನಂತೀರಾ? ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. Full rush guys, heavy rush
ಇಷ್ಟೇನಾ guys? ಈಗ ಕ್ಯೂವೆಲ್ ಹಾಕೋದು.
guys, heavy rush ಅವ್ರೆ.
ಸಾಲ ಮಾಡ್ಕೊಂಡು ಅನ್ನ ತಿನ್ಕೊಂಡೈತಿ ಇವಾಗ. ಸಾಲ ಮಾಡೋದು ಸರಿನೇ ಇಂತೆ ಬಿಸಿ.
ಸಾಲ ಮಾಡಿದ್ರು ಸರಿನೇ ಗೈಸ್, ಆದ್ರೆ ರಶ್ ಅಲ್ಲೆಲ್ಲ ಕಾಯ್ದೆ ಎಲ್ಲ ತಿನ್ಬಾರ್ದು
ಅವನ ಅಜ್ಜಿ ಅಫಿಷಿಯಲ್ ನಾವೆಲ್ಲ.
ಗೈಸ್. ತೋರ್ಸ್ತೀನಿ ಇರ್ರಿ ಎಷ್ಟ್ ಜನ ರಶ್ ಅವ್ರೆ ಅಂತ, ಸ್ವಲ್ಪ ನಿಧಾನಕ್ಕೆ ಹೋಗೋ ಗೈಸ್. ನೋಡ್ರಿ ಯಾವ ರೇಂಜ್ ರಶ್ ಅವ್ರೆ ಅಂತ. ಆ ರಶ್ ಅಲ್ಲಿ ನಾವಂತೂ ತಿನ್ನೋಕ್ಕಾಗತ್ತು, ಅದಕ್ಕೆ ಇವಾಗ ಸಾಲ ಮಾಡಿ ಏನಾದ್ರೂ ತುಪ್ಪ ತಿನ್ನು, ಇವಾಗ ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅಂದ್ಬಿಟ್ಟು ಇವಾಗ ಎಗ್ ರೈಸ್ ತಿನ್ನೋಕ್ ಹೋಯ್ತಾ ಇದೀವಿ ನಾವು ಮೂರ್ ಜನ. ಓಕೆ,
ಓಕೆನಾ ಓಕೆನಾ
ಓಕೆನಾ?
ಗೈಸ್, ಇವಾಗ ಎಗ್ ರೈಸ್ ತಿನ್ನಕ್ ಬಂದಿದೀವಿ. ಇವಣ್ಣ ಒಬ್ರೇ ಕೋಡಳ್ಳಿ ಚೆನ್ನಾಗ್ ಮಾಡೋದು. ಆ, ಇವಣ್ಣ ಒಬ್ರೇ ಕೋಡಳ್ಳಿ ಚೆನ್ನಾಗ್ ಮಾಡೋದು. ಬಂದು ಕೋಡಳ್ಳಿ ಕಡೆ ಬಂದಾಗ ವಿಸಿಟ್ ಮಾಡ್ರಿ ಇವ್ ಅಣ್ಣನ ಅಂಗಡಿಗೆ. ಅಷ್ಟೇ ಗೈಸ್.
ಓಕೆನಾ?
ಓಕೆ,
ಎಗ್ ರೈಸ್ ಬರೋ ಗಂಟ
ಎಗ್ ರೈಸ್ ಪಕ್ಕ.
ಗೈಸ್. ಅಲ್ಲಿ ಹಂದಿ ತಿಂದಂಗೆ ತಿನ್ಕೊಂಡು ಇಲ್ಲಿ ತೋಟದ ಹತ್ರಕ್ಕೆ ಬಂದು ಸ್ವಲ್ಪ ಕೆಲಸ ಮಾಡುವ ಅಂತ. ಅಷ್ಟೇ ಗೈಸ್, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನೀವು ಅಷ್ಟೇ ತಿನ್ಕೊಂಡು ಜೀವನದಲ್ಲಿ ಖುಷಿ ಖುಷಿಯಾಗಿ ಚೆನ್ನಾಗಿರ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿ ಯಾರು ನೋಡಿನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ರಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ರಿ. ಸಿಗುವ ಮತ್ತೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.